ಹುನ್ನಾರವ ಅಥವಾ ಸತ್ಯಾಸತ್ಯತೆ ಅಡಗಿದ್ಯಾ?
ಈಗ ನಿಮಗೆ ಇಡೀ ರಾಮಾಯಣ ಹೇಳ್ತದೆ, ಮಹಾಭಾರತ ಹೇಳ್ತದೆ, ಯಾವುದು ಬೆಡಕಣೆಯ ಸತ್ಯ ಹರಿಶ್ಚಂದ್ರ ಅಂತ ಒಂದು ಕತೆ ಹೇಳ್ತದೆ. ವಿಶ್ವಾಮಿತ್ರ, ಆ ವಿಶ್ವಾಮಿತ್ರನ ಶಿಷ್ಯ ಒಬ್ಬ ನಕ್ಷತ್ರಿಕ. ಈ ನಕ್ಷತ್ರಿಕ ವಿಶ್ವಾಮಿತ್ರ ಇಬ್ರೇನಾ? ಇಲ್ಲ, ದೇವತೆಗಳು ಸಹಾಯ. ಯಾರು? ಅಗ್ನಿ, ಯಮ, ಇವರೆಲ್ಲ ಸೇರ್ಕೊಂಡು ವಿಶ್ವಾಮಿತ್ರನ ಮೇಲೆ, ಹರಿಶ್ಚಂದ್ರನ ಮೇಲೆ ಕೊಡಬಾರದ ಹಿಂಸೆಯನ್ನು ಕೊಟ್ಟು ಅವನಿಗೆ ಹೆಂಡತಿ ಮಕ್ಕಳನ್ನ ಕಾಡ್ಗಟ್ಟಿ, ಹೆಂಡ್ತಿನ ಮಾರ ಮಾರಿ, ಆ ಮಗ ಸತ್ತು, ಅದು ಬಿ ಮಶಾಣಕ್ಕೆ ಹೋಗಿ, ಇವೆಲ್ಲ ಕತೆಗಳಾಗ್ತದೆ. ಯಾವಾಗ ನೀನು ಸತ್ಯಕ್ಕೆ ಒರೆ ಹಚ್ಚುವ ಕೆಲಸವಾಗ್ತದೋ ಎರಡರಲ್ಲೊಂದು ಬಯಲಾಗ್ತದೆ. ಒಂದು, ನೀನು ಧರ್ಮಕ್ಷೇತ್ರದಲ್ಲಿದ್ದು ಏನಾದರೂ ಇಂತಹ ಕೃತ್ಯಗಳನ್ನು ಮಾಡಿದ್ರೆ ಈ ಎಸ್ ಐ ಟಿನೋ ಸರ್ಕಾರನೋ ಈಗ ಒರೆ ಹಚ್ಚಿರುವ ಹೊರೆಗೆ ಅದು ಧರ್ಮವನ್ನು ಉಳಿಸ್ಕೊಂಡ್ಬಿಡ್ತದೆ ಆ ಕ್ಷೇತ್ರ. ಇಲ್ಲವೋ ಅದು ಸತ್ಯವಾಗಿದ್ದು ನೀವಿಷ್ಟು ಜನ ಅವರ ಮೇಲೆ ಒರೆಸ್ತಾ ಇದ್ದೀರಲ್ಲ, ಅದೇನಾದರೂ ಹುಸಿ ಆಯಿತೋ ಆಗ್ಲೂ ಧರ್ಮನೇ ಉಳಿಯುತ್ತೆ.
ಹೇಗೆ?
ಇನ್ನೇ ನೀವಿಷ್ಟು ಹೇಳಿದ್ರು ಆ ಧರ್ಮ ಅವ್ರನ್ನ ಕಾಪಾಡಿದೆ ಅಂತ ತಾನೇ ಅಂತೀರಿ. ನಿಮ್ಗೆ ಏನ್ ಬೇಕು ಇವಾಗ? ಧರ್ಮ ಉಳಿಬೇಕಷ್ಟೆ. ಇಲ್ಲಿ ಮಂಜುನಾಥನ ಮೇಲೆ ಯುದ್ಧನೇ ಮಾಡಿಲ್ಲ ಯಾರನ್ನು. ಈ ಕಡೆಯವರು ಮಂಜುನಾಥನ್ ನಾನು ಉಳಿಸ್ತಿದ್ದೀನಿ ಅಂತಿದ್ದೀರಾ, ಆ ಕಡೆಯವರು ನಾವು ಮಂಜುನಾಥನ ಮೇಲೆ ಯುದ್ಧ ಮಾಡ್ತಿದ್ವಿ.
ಅಲ್ಲ, ನಡೆದಾಡುವ ಮಂಜುನಾಥನ ಮೇಲೆ ಬರ್ತಾ ಇರುವಂತಹ ಒಂದು ಆರೋಪ.
ಇಲ್ಲಿ ನಡೆದಾಡೋರು ಯಾರು? ಮಂಜುನಾ ಮಂಜುನಾಥನ್ ಗೇಟ್ ಕಾಯೋರ್ನೆಲ್ಲ ಮಂಜುನಾಥ ಅನ್ಬೇಡಿ. ನಾನು ಹೌದು, ಅವರು ಲೇಬರು, ನಾನು ಕಾಳಿ ದೇವಸ್ಥಾನದ ಲೇಬರು, ಆ ಇನ್ನೊಬ್ಬ ಸ್ವಾಮಿಗಳು ಇನ್ನೊಂದು ದೇವಸ್ಥಾನಕ್ಕೆ ವಾಚ್ಮ್ಯಾನು, ಇನ್ನೊಂದು ನಾವು ಸ್ವಾಮಿಗಳು ಯಾರೋ ಇದ್ದೀವಿ ಅಲ್ಲಿ, ಗುರುಗಳು ಕಾವಂತರೋ ಅಂತ ಮಾಡಿದ್ದಾರೆ ಅಂದ್ರೆ ಕಾವಂತರು ಏನು ಅಂದ್ರೆ ಕಾವಲುಗಾರ, ಮಂಜುನಾಥ ಅಲ್ಲ.
ವೀರೇಂದ್ರ ಹೆಗಡೆ ಅವರು ಗೇಟ್ ಕಾಯೋರ? ಹ್ಮ್
ನಿನ್ನ ಭಾವಕ್ಕೆ ನಡೆದಾಡುವ ದೇವರು,
ಓ
ಭಕ್ತಿಗೆ ನಡೆದಾಡುವ ದೇವರು. ನಿನ್ನ ಭಕ್ತ ನೀನು ಅವರಿಗೆ ಅಂತಂದ್ರೆ ನೀನ್ ನಡೆದಾಡೋ ದೇವರು ಅಂತ ಕರ್ಕೋತೀಯೋ ಇಲ್ವಾ? ಆ ವಜ್ರದ ಕಿರೀಟ ತಗೊಂಡಾಗ ಅವ್ರಿಗೆ ಆಗ್ತೀಯ, ಅದು ನಿನಗೆ ಬಿಟ್ಟ ವಿಚಾರ. ಭೂಮಂಡಲದಲ್ಲಿ ಯಾರೂ ದೇವತೆಗಳಲ್ಲ. ನಾವು ಆ ಕ್ಷೇತ್ರವನ್ನ, ಅಲ್ಲಿ ಬಂದಿರತಕ್ಕಂಥ ಒಡವೆಗಳನ್ನು, ವಸ್ತ್ರಗಳನ್ನು, ಕ್ಷೇತ್ರವನ್ನು, ಬಂದವರನ್ನೋ ಪಾಲನೆ ಮಾಡೋದನ್ನೋ, ಅನ್ನ ಹಾಕೋದನ್ನೋ ಏನೋ ಮಾಡ್ತಿದ್ದೀವಿ ಅಂದ್ರೆ ನಾವು ಅಲ್ಲಿಯ ಸೇವಕರು, ಪರಿಚಾರಕರು. ಪರಿಚಾರಕರು ದೇವತೆಗಳಾಗ್ಲಿಕ್ಕಿಲ್ಲ. ನೀವು ಕೊಟ್ಕೊಳ್ತಿದ್ದೀರಿ, ನಾನು ಮಹರ್ಷಿ, ನಾನು ಸಪ್ತರ್ಷಿ, ನಾನು ಆರು ಋಷಿ, ನಾನು ಈ ರಾಜಶ್ರೀ, ನಿಮ್ಗ ನಿಮ್ಗಳಿಗೆ ನೀವು ಹಂಸ, ಪರಮ.
ರಾಜರ್ಷಿ.
ವಿಶ್ವಾಮಿತ್ರರು ಬ್ರಹ್ಮರ್ಷಿ ಪಟ್ಟ ತಗೊಳ್ಳಿಕ್ಕೆ ಮಹಾಬ್ರಾಹ್ಮಣ ಅಂತ ಒಂದಿದೆ, ಓದಿ.
ಗಾಯತ್ರಿ ಮಂತ್ರ.
ಅವನಿಗೆ ಎಷ್ಟು ಕಷ್ಟ ಪಡ್ಬೇಕಾಯ್ತು ಅಲ್ಲಿಗೋಗಿ ತಲುಪಲಿಕ್ಕೆ, ಎಷ್ಟು ಅಡೆತಡೆಗಳಿತ್ತು ಅಂತ. ಸುಮ್ಮನೆ ನಾನು ಬೋರ್ಡ್ ಹಾಕೊಂಡೆ, ಹೆಸ್ರು ಹಾಕೊಂಡೆ ಅಂತ ಅಂದ್ಬಿಟ್ಟು ಇಟ್ಬಿಟ್ಟು ನಾನು ಸಪ್ತರ್ಷಿ, ನಾನು ಮಹರ್ಷಿ, ನಾನು ಆರಿಷಿ ಋಷಿ ಅಲ್ಲ, ದೇವರಾಗಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ದೇವರ ಅನುಯಾಯಿ ಆಗುವ ಅಥವಾ ಅವನ ಜೊತೆನಲ್ಲಿರುವ ಕನಕದಾಸರು, ಪುರಂದರದಾಸರು ಇವರೆಲ್ಲ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರವಾಗಿದೆ. ದಾ ತ್ಯಾಗರಾಜರು, ಶಿಶುನಾಳ ಶರೀಫರು, ನಾಡಿಗೆ ಬೇಕಾದಂಥ ಅವರೆಲ್ಲ ನಡೆದಾಡೋ ದೇವ್ರೆ ಅಲ್ಲ, ಅವರು ಕೊಡುಗೆ ಕೊಡಕ್ ಬಂದಿರೋರು ದೈವಕ್ಕಾಗಿ.
ಈಗ ಮಂಜುನಾಥ ಸ್ವಾಮಿಯ ಮೇಲೆ ಬಹಳಷ್ಟು ನಂಬಿಕೆ ಇರುವಂಥದ್ದು, ಅಂಥ ಕ್ಷೇತ್ರದಲ್ಲಿ ಇಂಥ ಅಕ್ರಮಗಳಾಗಿದ್ಯಾ?
ನೀವು ಯಾರೀ ಮಾಡಕ್ಕಾಗತ್ತೆ? ನೀವು ಒಳ್ಳೆ ಕತೆ ಹೇಳ್ತಿದ್ದೀರಿ. ಧರ್ಮಸ್ಥಳದ ಮಂಜುನಾಥನನ್ ಮುಟ್ಟಲು ಸಾಧ್ಯವೇ? ನೀವೇನೋ ತೋಡ್ತಿದ್ದೀರಿ, ಯಾವುದೋ ಬುಲ್ಡೆ ಸಿಗ್ತದೆ, ಅವನೇ ರುಂಡಮಾಲಾದರ.
ಇಲ್ಲ, ಪ್ರಾಕ್ಟಿಕಲಿ let's talk ಗುರುಗಳೇ, ನೀವು ದೇವರ ರೂಪ ಅದೆಲ್ಲವೂ ಓಕೆ. ನಿಮ್ಮ ರಿಯಾಕ್ಷನ್ ಈಗ ಧರ್ಮಕ್ಷೇತ್ರದ ಮೇಲೆ ಕಳಂಕ ತರೋದಕ್ಕೆ ಕಾಣದ ಕೈಗಳ ಕೆಲಸ ಮಾಡ್ತಾ ಇದೆಯಾ ಅಥವಾ ಸತ್ಯಾಸತ್ಯತೆ ಇದೆ
ಯಾರ ಕೈಲೂ ಕಾಣದ ಕೈಗಳು ಕೆಲಸ ಮಾಡಿದ್ರು ಆಗಲ್ಲ, ಕಾಣದಿರೋ ಕೈಗಳು ಕೆಲಸ ಮಾಡಿದ್ರು ಆಗಲ್ಲ. ಧರ್ಮ ಧರ್ಮ ಉಳ್ಕೊಳ್ತದೆ. ಇದಾಗ್ಲಿ ಹೊರೆ ಹಚ್ಚಲಿ, ಇದು ಕಮ್ಮಿ ಮಾಡ್ತಿದ್ದೀರಪ್ಪ, ಇನ್ನೂ ಜಾಸ್ತಿ ಮಾಡಿ.
ಏನ
ನೀವು ಮಾಡ್ತಾ ಇರೋದನ್ನ ಇನ್ನೂ ತೋಡಿ, ಜೆ ಸಿ ಬಿ ತಗೊಂಡೋಗಿ ತೋಡಿ, ಗುಡ್ಡ ಎಲ್ಲ ಆಗಿರಿ.
ಹ್ಮ್
ಎಣ ಸಿಕ್ತಿರೋದು ಅಥವಾ ಮೂಳೆ ಸಿಕ್ಕಿರೋದು ಪಂಚಾಯತಿ ಹೇಳ್ಕೋಬೇಕು, ಮಂಜುನಾಥನ್ಗೆ ಯಾಕೆ ಬರ್ತದೆ?
ಹ್ಮ್
ಅಥವಾ ನೀವೇನಾದ್ರೂ ಮಂಜುನಾಥನ್ ಕಡೆಯವ್ರು ಸೇರ್ಕೊಂಡು ಯಾರು ವಾಚ್ಮ್ಯಾನು ಅವರೆಲ್ಲ ಸೇರ್ಕೊಂಡು ಮಾಡೋರೆ ಅಂತೀರೋ, ಅವ್ರನ್ನ ಕರ್ಕೊಂಡು ಹೋಯ್ತಾರೆ, ಮಂಜುನಾಥನ್ನೇ ಕರ್ಕೊಂಡು ಹೋಯ್ತಾರೆ.
ಹ್ಮ್ ಹ್ಮ್ ನಂಬಿಕೆ ಅನ್ನೋದು ಇದೆಯಲ್ಲ ಗುರುಗಳೇ.
ನೀವು ನಂಬಿ ಸ್ವಾಮಿ, ಧರ್ಮವನ್ನ ನಂಬಿ, ದೇವರನ್ನ ನಂಬಿ. ನೀವು ಮಾಡ್ತಿರೋ ತಪ್ಪು ಅಂತಲೂ ನಾನು ಹೇಳ್ತಿಲ್ಲ ಅಲ್ಲ. ನೀವು ನೀವು ಹೊರೆ ಹಚ್ಚಬೇಕು, ಸತ್ಯಕ್ಕೆ ಹೊರೆ ಹಚ್ಚಿ, ಎರಡರಲ್ಲಿ ಒಂದು ಗೊತ್ತಾಗ್ಬೇಕು. ನಾವು ಕಾವಲ್ಗಾರ, ಯಾರ ಕಾವಲ್ಗಾರ? ಈ ಸೂರ್ಯ ಇದನ್ನಲ್ಲ, ಸೂರ್ಯನಿಂದ ಭೂಮಿ ಆಗಿದೆ, ಹೌದಾ? ಯಾ ಸೈನ್ಸು ಅದೇ ಹೇಳುತ್ತೇನ್ರಪ್ಪ. ಸೂರ್ಯನಿಂದ ಭೂಮಿ ಆಗಿದೆ. ಸೂರ್ಯನ ಶಾಖ ಎಷ್ಟು? ಮಹಾಶಾಖ. ಹತ್ತು ಕೋಟಿ ಕಿಲೋಮೀಟರ್ ದೂರದಲ್ಲಿದ್ದಾನೆ ಸೂರ್ಯ. ಹತ್ತು ಕಿಲೋಮೀಟರ್ ಕೋಟಿ ದೂರದಲ್ಲಿರೋ ಸೂರ್ಯನ ಬೆಳಕಿಲ್ದೆ ಹೋದ್ರೆ ನಾವು ಸತ್ತೋಗ್ತೀವಿ,
ಹ್ಮ್
ಹೌದಲ್ಲ? ಅವನು ಕೊಟ್ಟ ಭೂಮಿ,
ಹ್ಮ್.
ಆ ಭೂಮಿನಲ್ಲಿ ಒಂದಿಷ್ಟಗ್ಲ ಭಾರತ, ಆ ಭಾರತದಲ್ಲಿ ಒಂದಿಷ್ಟಗ್ಲ ಕರ್ನಾಟಕ, ಕರ್ನಾಟಕದಲ್ಲಿ ಒಂದಿಷ್ಟಗ್ಲ ಬೆಂಗಳೂರು, ಆ ಬೆಂಗಳೂರಲ್ಲಿ ಒಂದಿಷ್ಟಗ್ಲ ಈ ಗಲ್ಲಿ, ಈ ಗಲ್ಲಿಲಿ ಒಂದಿಷ್ಟು ಇಷ್ಟು ಮನೆ, ಆ ಮನೆ ಒಳಗೆ ವಾಸ ನಂದು. ನಾನು ದೇವ್ರನ್ನ ಉಳಿಸ್ಕತ್ತೀನಿ. ಎಲ್ಲಿಂದ ತಂದು ಉಳಿಸ್ಕತ್ತೀರಿ ನೀವು ದೇವ್ರನ್ನ?